ಪ್ರಿಯ ವೀಕ್ಷಕರೇ, ನಿಮ್ಮ SNK STANDARDS ರವರ ಪರಿಶುದ್ಧವಾದ ಕೋಲ್ಡ್ ಪ್ರೆಸ್ಡ್ ಅಡುಗೆ ಎಣ್ಣೆಗಳು ಈಗ ಅತಿ ಕಡಿಮೆ ಬೆಲೆಯಲ್ಲಿ Cash On Delivery ಮೂಲಕ ಲಭ್ಯವಿದ್ದು, ನೀವು ಆರ್ಡರ್ ಮಾಡಿದ ಕೇವಲ ಮೂರರಿಂದ ಐದು ದಿನಗಳ ಒಳಗೆ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತದೆ. ಆರೋಗ್ಯ ಕೇವಲ ಒಂದು ವರ್ಗದ ಸ್ವತ್ತಲ್ಲ, ಉತ್ತಮ ಆರೋಗ್ಯ ಪ್ರತಿಯೊಬ್ಬ ವ್ಯಕ್ತಿಯ ಸ್ವತ್ತು. ಹಾಗಾಗಿ SNK ಟೀಮ್ ಯಾವುದೇ ಕಲಬೆರಕೆ ಇಲ್ಲದೆ ಉತ್ತಮ ಅಡುಗೆ ಎಣ್ಣೆಗಳನ್ನು ತಯಾರಿಸಿ ಎಲ್ಲರನ್ನೂ ತಲುಪುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ. ಕೇವಲ ಒಂದು ಬಾರಿ ನಮ್ಮ ಅಡುಗೆ ಎಣ್ಣೆಯನ್ನು ಬಳಸಿ, ನೀವು ಖಂಡಿತ ಮತ್ತೆ ಮತ್ತೆ ನಮ್ಮ ಅಡುಗೆ ಎಣ್ಣೆಗಳನ್ನೇ ಬಳಸಲು ಇಷ್ಟಪಡುತ್ತೀರಾ. ನಾವು ಉತ್ತಮ ಕ್ವಾಲಿಟಿ ಅಡುಗೆ ಎಣ್ಣೆಯನ್ನು ಕೊಡುವುದರ ಮೂಲಕ ನಿಮ್ಮ ಪ್ರತಿ ಒಂದು ರೂಪಾಯಿಗೂ ನ್ಯಾಯ ಒದಗಿಸುತ್ತೇವೆ. ಇದನ್ನ ಖರೀದಿಸಲು ಈಗಲೇ ನಮ್ಮ website W W W dot S N K standards dot ಕಾಮ್ಗೆ ಭೇಟಿ ನೀಡಿ. ವೆಬ್ಸೈಟ್ ಮೇಲೆ ಕಾಣುವ ಮೆನು ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಕಾಣುವ ಶಾಪ್ ಪೇಜ್ ಕ್ಲಿಕ್ ಮಾಡಿದರೆ ನಮ್ಮ ಕೋಲ್ಡ್ ಪ್ರೆಸ್ಡ್ ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಹಾಗೂ ಸಾಸಿವೆ ಎಣ್ಣೆಗಳು ನಿಮಗೆ ಕಾಣುತ್ತವೆ. ಇದರಲ್ಲಿ ನೀವು ಬಳಸುವ ನಿಮಗಿಷ್ಟವಾದ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೆಂಬುದನ್ನು ಸೆಲೆಕ್ಟ್ ಮಾಡಿ ಬೈ now button ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಹೆಸರು, ಸಂಪೂರ್ಣ ವಿಳಾಸ, ಪಿನ್ ಕೋಡ್ ಹಾಗೂ ಫೋನ್ ನಂಬರ್ ನಮೂದಿಸಿ ನಿಮ್ಮ ಆರ್ಡರ್ ಡೀಟೇಲ್ಸ್ ಅನ್ನು ಚೆಕ್ ಮಾಡಿ, ನಂತರ Cash On Delivery ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ, ಕೊನೆಯಲ್ಲಿ ನಿಮ್ಮ ಆರ್ಡರ್ ಅನ್ನು ಪ್ಲೇಸ್ ಮಾಡಿ. ಒಂದು ವೇಳೆ ನೀವು ಆರ್ಡರ್ ಮಾಡುವಲ್ಲಿ ಯಾವುದೇ ತೊಂದರೆಯನ್ನು ಎದುರಿಸಿದರೆ ಹೆಚ್ಚಿನ ಸಹಾಯಕ್ಕಾಗಿ ದಯವಿಟ್ಟು ಒಂಬತ್ತು ಐದು ಒಂಬತ್ತು ಒಂದು ಸೊನ್ನೆ ಎಂಟು ನಾಲ್ಕು ಸೊನ್ನೆ ಒಂಬತ್ತು ಐದು ಸಂಖ್ಯೆಗೆ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಒಂದು ಸಾರಿ ನಿಮ್ಮ ಆರ್ಡರ್ ಕನ್ಫರ್ಮ್ ಆದ ತಕ್ಷಣ SNK ಟೀಮ್ ನಿಮ್ಮ ಆರ್ಡರ್ ಅನ್ನು ನಿಮ್ಮ ಮನೆ ಬಾಗಿಲಿಗೆ ಅತ್ಯಂತ ಕಾಳಜಿಯಿಂದ ತಲುಪಿಸುತ್ತದೆ. ಎಲ್ಲರೂ ಸದಾ ಆರೋಗ್ಯದಿಂದ ಇರಲಿ ಎಂದು ಬಯಸುವ ನಿಮ್ಮ SNK STANDARDS.